Welcome back to our channel. ಇವತ್ತಿನ ಒಂದು ವಿಡಿಯೋದಲ್ಲಿ ಪುದೀನಾದ ಬಗ್ಗೆ ಏನೇನು Benefits ಅದಾವ, ಪುದೀನ ಯೂಸ್ ಮಾಡೋದ್ರಿಂದ ಏನಾಗ್ತದೆ ಅಂತ ನೋಡೋಣ. ಸ್ತ್ರೀಯರ ಸೌಂದರ್ಯವನ್ನು ಹೆಚ್ಚಿಸುವ ಗುಣ ಈ ಪುದೀನ ಸೊಪ್ಪಿಗಿದೆ. ಅತ್ಯುತ್ತಮ ಸೌಂದರ್ಯವರ್ಧಕ ಅಂತ ಹೇಳ್ಬೋದು. ಒಂದು ಇಡೀ ಪುದೀನ ಸೊಪ್ಪು ನುಣ್ಣಗೆ ಅರೆದು ಅದಕ್ಕೆ ಎರಡರಿಂದ ಮೂರು ಚಮಚ ಗಟ್ಟಿಯಾದ ಮೊಸರು ನೀವು ಮುಖಕ್ಕೆ ಲೇಪನ ಮಾಡ್ಕೊಳ್ಳಿ. ಲೇಪನ ಮಾಡಿಕೊಂಡು ಅದಕ್ಕೆ ಒಂದು ಚಮಚ ಶುದ್ಧ ಹಸಿ ಪುದೀನ ರಸವನ್ನು ಹಾಕಿ ಲೇಪನ ಮಾಡ್ಕೊಂಡು ನೋಡ್ರಿ, ಮುಖ ಪಳಪಳ ಅಂತ ಹೊಳಿತದ, ಮಡಿವೆಗಳು ಮಚ್ಚೆಗಳು ನಿವಾರಣೆ ಆಗ್ತವ, ಮುಖದ ಸೌಂದರ್ಯ ಚರ್ಮ ಏನಾಗ್ತದಂದ್ರೆ ಕಾಂತಿಯಿಂದ ಹೊಳಿತದ ಅಂತ ಹೇಳ್ಬೋದು. ಮಕ್ಕಳಿಗೆ ಅತಿಸಾರ, ಬೇದಿ, ವಾಂತಿ ಇದಾದಾಗ ಏನು ಮಾಡ್ರಿ, ಒಂದು ಚಮಚ ಪುದೀನ ರಸಕ್ಕೆ ಬೆಳಿಗ್ಗೆ ಮತ್ತು ಸಂಜೆ ಕುಡಿಸಿದ್ರೆ ತಕ್ಷಣ ನಿವಾರಣೆ ಆಗ್ತದೆ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಕೊಂಡ್ರೆ ಹಿರಿಯರಿಗೂ ಕೂಡ ಶೀಘ್ರದಲ್ಲಿ ಗುಣ ಆಗ್ತದೆ. ಮಕ್ಕಳಿಗೆ ವಾಂತಿ ಆಗ್ತದೆ, ಬೇದಿ ಆಗ್ತದೆ ಅಂತಂದಾಗ ಏನು ಮಾಡಿ, ಒಂದು ಚಮಚ ಪುದೀನ ರಸವನ್ನು ಕುಡಿಸ್ತಾ ಬನ್ನಿ ಎರಡು ಸಮಯ, ಎರಡು ಟೈಮು. ಸೊ ಅದೇ ರೀತಿ ನಮಗೆ ಏನಾಗ್ತದಂದ್ರೆ ಉಗುರು ಬೆಚ್ಚಿನಲ್ಲಿ ಬೆಳಿಗ್ಗೆ ಏನು ಮಾಡಬೇಕು, ಸಂಜೆ ಮತ್ತು ಬೆಳಿಗ್ಗೆ ಈ ಪುದೀನ ಸೊಪ್ಪನ್ನು ಸೋಸಿ ಕುಡಿದಾಗ ಋತುಸ್ರಾವ ಸಮಸ್ಯೆಗಳು ದೂರ ಆಗ್ತವೆ. ಸೊ ಅದರಿಂದ ನಮ್ಗೆ ಏನಾಗ್ತದೆ, ಹೊಟ್ಟೆ ನೋವು ಆಗ್ತಿರ್ತದೆ ಋತುಸ್ರಾವ ಸಮ ಸಮಯದಲ್ಲಿ. ಸೊ ಆ ನೋವು ಕೂಡ ನಿವಾರಣೆ ಆಗ್ತದೆ. ಅದಕ್ಕೆ ನಾ ಇಂಗು ಕೂಡ ಹೇಳಿದ್ದೀನಿ, ಅದು ಕೂಡ ಒಳ್ಳೆಯದು. ಸೊ ಈ ರೀತಿ ಪ್ರತಿಯೊಂದಕ್ಕೂ ಒಂದೊಂದು ಮನೆಮದ್ದುಗಳಿದ್ದಾವೆ. ಅವ ಅದನ್ನು ನೀವು ಮಾಡ್ಕೊಳ್ತಾ ಹೋದರೆ ಸೊ ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ, ದೊಡ್ಡ ಸಮಸ್ಯೆಗಳಾದಾಗ ನಾವು ಹೋಗಲೇಬೇಕಾಗ್ತದೆ. ಪುದೀನ ರಸಕ್ಕೆ ಅರಿಶಿಣ ಕಲಸಿ ಮೈಗೆ ಲೇಪನ ಮಾಡಿಕೊಂಡು ಅರ್ಧ ಗಂಟೆ ನಂತರ ಸ್ನಾನ ಮಾಡೋದ್ರಿಂದ ಈ ನವೆ, ಉರಿ, ಚರ್ಮ ವ್ಯಾಧಿಗಳು ನಿವಾರಣೆ ಆಗ್ತವೆ. ದೇಹದಲ್ಲಿ ಉಷ್ಣತೆ ಕೂಡ ಕಡಿಮೆ ಆಗ್ತದೆ. ಪುದೀನ ಎಲೆಗಳ ರಸಕ್ಕೆ ಜೇನುತುಪ್ಪ, ಕಲ್ಲು ಸಕ್ಕರೆ, ನಿಂಬೆ ರಸ ಕಲಸಿ ಸೇವಿಸಿದ್ರೆ ಆಯಾಸ, ನಿಶಕ್ತಿ, ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳೇನಾಗ್ತವೆ, ನಿವಾರಣೆ ಆಗ್ತವೆ. ಮನಸ್ಸಿಗೆ ಉಲ್ಲಾಸ ಕೂಡ ಉಂಟು ಮಾಡ್ತದ ಅಂತ ಹೇಳ್ಬೋದು. ನೋಡ್ರಿ, ಪುದೀನಾದಲ್ಲಿ ಇಷ್ಟೆಲ್ಲ ಯೂಸ್ ಇದ್ದಾವೆ, ಇಷ್ಟೆಲ್ಲ Benefits ಇದಾವೆ ಅಂದ್ರೆ ನಾವು ಯಾಕೆ ಪುದೀನಾನ ಯೂಸ್ ಮಾಡ್ಬೋದು? ಒಂದು ಇಡಿಯಷ್ಟು ಪುದೀನ ಸೊಪ್ಪು ಸೊಪ್ಪನ್ನು ನೀರಿನಲ್ಲಿ ಹಾಕಿ ಕುದಿಸ್ರಿ. ಆ ನೀರನ್ನು ದಿನಕ್ಕೆ ಮೂರು ಬಾರಿ ಕುಡಿದ್ರೆ ಕೆಮ್ಮು, ನೆಗಡಿ, ಗಂಟಲು ನೋವು, ಬಿಕ್ಕಳಿಕೆ ನಿವಾರಣೆ ಆಗ್ತವೆ. ಎರಡು ಚಮಚ ಪುದೀನ ರಸಕ್ಕೆ ಒಂದು ಚಮಚ ಜೇನುತುಪ್ಪ, ಒಂದು ಚಮಚ ನಿಂಬೆ ಹಣ್ಣಿನ ರಸ ಕಲಸಿದಾಗ ತುಂಬ ರುಚಿ ಆಗ್ತದೆ. ಇದೇನಾಗ್ತದೆ, ಔಷಧಿಯಾಗಿ ತಯಾರಾಗ್ತದೆ. ಇದನ್ನು ಬೆಳಿಗ್ಗೆ ಮತ್ತು ಮಧ್ಯಾಹ್ನ, ಸಂಜೆ ಸೇವಿಸಿದರೆ ಹೊಟ್ಟೆ ನೋವು, ಉಬ್ಬರ, ಗ್ಯಾಸ್ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಸೊ ಹಾಗಾಗಿ ಎಲ್ಲರೂ ಮನೆಯಲ್ಲಿ ಪುದೀನ ಇರುತ್ತೆ. ನಾನ್ ವೆಜ್ ತಿನ್ನೋರ ಮನೆಯಲ್ಲಂತೂ ಕಂಪಲ್ಸರಿ ಪುದೀನ ಇರ್ತದೆ. ಯಾಕಂದರೆ ನಾನ್ ವೆಜ್ಗೆ ಒಳ್ಳೆ ಘಮ ಬರಬೇಕು ಅಂದರೂ ಪುದೀನ ಬೇಕೇ ಬೇಕು. ಅವರಷ್ಟೇ ಅಲ್ಲ, ಸೊ ವೆಜ್ಜವರು ಕೂಡ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪುದೀನ ಜ್ಯೂಸ್ ಮಾಡ್ಕೊಳ್ರಿ. ಹೆಂಗೆ ಮಾಡೋದು ಪುದೀನ ಜ್ಯೂಸು? ಒಂದು ಚಿಕ್ಕ ಕಪ್ಪು ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಕಪ್ಪು ತುಳಸಿ ಎಲೆ, ಪುದೀನ ಎಲೆ, ಒಂದು ಚಿ ಸಾರಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡನ್ನು ಚಿಕ್ಕ ಚಿಕ್ಕ ಕಪ್ ತೊಗೊಳ್ರಿ. ತುಳಸಿ ಒಂದು ಒಂದು ಒಂದೂವರೆ ಕಪ್ ತೊಗೊಳ್ರಿ. ಉಪ್ಪು ನೀರಿನ ಇದು ಏನು ಮಾಡಬೇಕು, ಉಪ್ಪು ನೀರಿನಲ್ಲಿ ಎಲ್ಲವನ್ನು ಶುಭ್ರಗೊಳಿಸ್ಬೇಕು. ಶುಭ್ರಗೊಳಿಸಿ ಚೆನ್ನಾಗಿ ಕುಟ್ಟಿ ರಸ ತೆಗಿಬೇಕು. ರಸ ರಸ ತೆಗೆದು ಎರಡು ಚಮಚ ಜೇನುತುಪ್ಪ, ಎರಡು ಚಮಚ ನಿಂಬೆ ರಸ ಸೇರಿಸಿ ಮತ್ತು ಸಂಜೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ತಾ ಬನ್ನಿ. ತೊಗೊಳ್ತಾ ಬಂದು ನೋಡ್ರಿ, ಅನೇಕ ವ್ಯಾಧಿಗಳು ದೂರ ಆಗ್ತವೆ. ಇದರಿಂದ ಕಷಾಯ ಕೂಡ ತಯಾರಿಸ್ಕೊಂಡು ಕುಡಿಬೋದು. ಸೊ ಮಧುಮೇಹಿಗಳು ಏನು ಮಾಡಬೇಕು, ಈ ಜೇನುತುಪ್ಪದ ಬದಲಿಗೆ ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ಕುಡಿಯೋದ್ರಿಂದ ಸೊ ಆ ಕಾಯಿಲೆ ಕೂಡ ನಿವಾರಣೆ ಆಗ್ತದ ಅಂತಕ್ಕಂಥದ್ದು. ನೋಡ್ರಿ, ಘಮ ನೋಡ್ರಿ ಹೆಂಗಿರ್ತದೆ ಅಂದರೆ ಸ್ಮೆಲ್ಲು ಅಬ್ಬಬ್ಬಬ್ಬ ಅಷ್ಟು ಚೆನ್ನಾಗಿರ್ತದೆ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.